ಇನ್ಶೂರೆನ್ಸ್ ಇಲ್ದಲೆ ಗಾಡಿ ಓಡಿಸೋ ಹಾಗಿಲ್ಲ ಅಂತ sir. But Benelli and Joy scooters, ಈ ಸ್ಕೂಟರ್ಸಿಂದ ಇನ್ಶೂರೆನ್ಸ್ ಇಲ್ದಲೇ ಗಾಡಿ ಓಡಿಸ್ಬೋದು ಅಂತ ಒಂದು ರೂಲ್ ಬಿಟ್ಟಿದ್ದಾರೆ
ಎಷ್ಟು ಎಚ್ ಪಿಯಿಂದ ಕೆಳಗಿದೆ?
ಸರ್.
ಎಷ್ಟು ಹಾರ್ಸ್ ಪವರಿಂದ ಕೆಳಗಿದೆಯಪ್ಪ ಅದು? ಸಿ ಸಿ ಕೂತ್ಕೊಂಡು.
ಕೋರ್ಟಲ್ಲಿ ಎಷ್ಟು ಥರ ಲಾಯರ್ ಇರ್ತಾರೆ? ಸಣ್ಣ ಕೋರ್ಟ್ ಅಲ್ಲ, ಅದರಲ್ಲೇ ಕ್ರಿಮಿನಲ್ ಲಾಯರ್ ಅಂತ ಸರ್. ಸರಿ.
Are rights to individuals. ಒಬ್ಬ ವ್ಯಕ್ತಿಗೆ ಸಂವಿಧಾನ ಗ್ಯಾರಂಟಿ ಮಾಡೋದು fundamental right, that is the right of equality, right to speech. ಅದು ನಿಮಗೆ ಕ್ಲಾಸಲ್ಲಿ ಕೊಡ್ತಾರೆ, ನಾನು ರಿಪೀಟ್ ಮಾಡಲ್ಲ. ಕೆಳಗಡೆ ಗಾಡಿಗಳು ಎಕ್ಸೆಂಪ್ಟ್ ಅಂತ ಮಾಡಿರ್ತೀವಿ. ಬೈಸಿಕಲ್ಲು ಟೂ ವೀಲರೇ, ಹಂಗಂತ ಬೈಸಿಕಲ್ಗೆ ಲೈಸೆನ್ಸ್ ತೊಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಎಷ್ಟು ಸಿ ಸಿಯಿಂದ ಕೆಳಗಡೆಗೆ ನಾವು ಇಷ್ಟು ಸಿ ಸಿಯಿಂದ ಕೆಳಗಡೆಗೆ ಸಾಮಾನ್ಯವಾಗಿ ಬ್ಯಾಟ್ರಿ ಚಾಲಿತ ವೆಹಿಕಲ್ಗಳು ಅರ್ಧ C C one C C ವೆಹಿಕಲ್ಗಳಿಗೆ ಎಕ್ಸೆಂಪ್ಷನ್ನ ಕೊಟ್ಟಿರ್ತಾರೆ. ಮೊಪೆಡ್ಡು ಎಕ್ಸೆಂಪ್ಟ್ ಮಾಡಿರ್ತೀವಿ. ಸೈಕಲ್ ವಿತ್ ಮೋಟ್ರೈಸ್ಡ್ ಸೈಕಲ್ಸ್ ಇದೆ, ನಿಮಗೆ ಗೊತ್ತೋ ಗೊತ್ತಿಲ್ವೋ, ವೆಹಿಕಲ್ ಸೈಕಲ್ಗಳಿಗೂ ಮೋಟ್ರಾ ಕೊಡ್ಸೋದು ಇದೆ, ಅವನ್ನ ಎಕ್ಸೆಂಪ್ಟ್ ಮಾಡಿರ್ತೀವಿ. ಆ ಕೆಪಾಸಿಟಿಗಿಂತ ಕಡಿಮೆ ಇದ್ದು ಅವ್ರ ರನ್ನಿಂಗ್ ಸ್ಪೀಡ್ ಎಷ್ಟಿದೆ ಅನ್ನೋ ಆಧಾರದ ಮೇಲೆ ಕೆಲವು ವೆಹಿಕಲನ್ನು ಆ ಸ್ಥಿತಿನಲ್ಲಿ ಎಕ್ಸೆಂಪ್ಟ್ ಮಾಡಿರ್ತೀವಿ. ಆದರೆ ನೀವು ತಿಳ್ಕೋಬೇಕಾದ್ದು, ಯಾವುದೇ ಕಾರಣಕ್ಕೆ ಮೋಟರೈಸ್ಡ್ ವೆಹಿಕಲನ್ನು ಹದಿನೆಂಟು ವರ್ಷಕ್ಕೆ ಮೊದಲೇ ಓಡಿಸ್ಕೂಡ್ದು. ಯಾವುದೇ ಕಾರಣಕ್ಕೆ, ಮೊಪೆಡಾರ ಇರಲಿ, ಬೈಕಾರ ಇರಲಿ, ನಿನ್ನ ಮೊಪೆಡ್ ಇದಾದ ಬೈಕ್ ಏನಾದರೂ ಇರಲಿ, ಏಯ್ಟೀನ್ ಇಯರ್ಸ್ ಕೆಳಗಡೆ ನೀವು ಓಡಿಸೋದು ನಿಮ್ಮ ತಂದೆ ತಾಯಿಗಳನ್ನ ಶಿಕ್ಷೆಗೆ ಒಳಪಡಿಸುತ್ತೆ, ಓಡಿಸ್ಬಾರ್ದು. ದಯವಿಟ್ಟು ಯಾರಾದರೂ ಅದನ್ನು ಚಟ ಇಟ್ಕೊಂಡಿದ್ರೆ ನಿಲ್ಲಿಸ್ಬಿಡಿ. ಪ್ರಾಪ್ತ ವಯಸ್ಕ ಆಗದೆ ಮೋಟ್ರೈಸ್ಡ್ ವೆಹಿಕಲ್ನ ಓಡಿಸ್ಬಾರ್ದು. ಮೋಟ್ರೈಸ್ಡ್ ವೆಹಿಕಲ್ ಅಂತ ಯಾಕೆ ಹೇಳ್ತೀವಿ ಅಂದರೆ, bicycles are not motorised vehicle. ಯಾವ ಇದು ಇದರಿಂದ ಎಂಜಿನಿಂದ ಓಡ್ತವೆ ಅಂಥವನ್ನ ಓಡಿಸ್ಬಾರ್ದು. I think you are satisfied. ಸಾಕು. ಕೋರ್ಟಲ್ಲಿ ನನ್ನ ಫಂಡಮೆಂಟಲ್ ರೈಟನ್ನು ಮೊಟಕು ಮಾಡಿದ್ರಿ ಅಂತ ಕೇಳ್ಬೋದು. ಇದಕ್ಕೆ ಬೇಕಾದಷ್ಟು ಕಾನೂನುಗಳನ್ನು ನಾವು ಮಾಡಿದ್ದೀವಿ. ಸಣ್ಣ ಈಗ ನಾವು ಲೀಗಲ್ ರೈಟ್ಸ್ ಆಗಿ ಕನ್ವರ್ಟ್ ಮಾಡಿದ್ದೀವಿ. ಆ ಲೀಗಲ್ ರೈಟ್ಸ್ ಕೇಳಬೇಕಂದ್ರೆ ಅವರು ಸಿವಿಲ್ ಕೇಸಸ್ಸಲ್ಲೇ ನೀವು ಬರಬೇಕಾಗತ್ತೆ. ಫಂಡಮೆಂಟಲ್ ರೈಟ್ನ ನೀವು ಇಂಡಿವಿಜುವಲ್ ಆಗು ಕೇಳ್ಬೋದು, ಮತ್ತು ನೀವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಷನ್ ಲಿಟಿಗೇಷನ್ಸ್ ಹಾಕ್ಕೊಂಡು ಕೇಳ್ಬೋದು. ವೆಹಿಕಲಲ್ಲಿ ರಿಜಿಸ್ಟರ್ಡ್ ಓನರ್ಗೆ ಇನ್ಶೂರೆನ್ಸ್ ಇದ್ದು ಡ್ರೈವ್ ಮಾಡೋರಿಗೆ ಡಿ ಎಲ್ ಇದ್ದರೆ ಮಾತ್ರ ಇನ್ಶೂರೆನ್ಸ್ ಕಂಪ್ನಿಯವ್ರ ಮೇಲೆ ಲಯಬಿಲಿಟಿ ಹೋಗುತ್ತೆ. ನೀವೇನು ಇನ್ಶೂರೆನ್ಸ್ ಮಾಡಿಸಿರ್ತೀರಿ ಆ ಕಂಪ್ನಿಯವನು ನೀವು ಯಾರಿಗೆ ಆಕ್ಸಿಡೆಂಟ್ ಮಾಡ್ತೀರಿ, ಯಾರು ನಿಮ್ಮಿಂದ ಅನಾಹುತಕ್ಕೊಳಗಾಗ್ತಾರೆ, ಅವ್ರಿಗೇನಾದರೂ ಡಿಕ್ಲೇರ್ ಮಾಡಿದ ಪರಿಹಾರ, ಕೋರ್ಟ್ ಡಿಕ್ಲೇರ್ ಮಾಡಿದ ಪರಿಹಾರ ಕೊಡಬೇಕಂತ ಪ್ರಶ್ನೆ ಬಂದಾಗ ಗಾಡಿ ಓಡಿಸ್ತಿರೋರಿಗೆ ಡಿ ಎಲ್ ಇದ್ದು ಗಾಡಿ ಓನರು ಇನ್ಶೂರೆನ್ಸ್ ಮಾಡಿಸಿದ್ರೆ ಮಾತ್ರ ಇನ್ಶೂರೆನ್ಸ್ ಕಂಪ್ನಿಗೆ ಲಯಬಿಲಿಟಿ, ಜವಾಬ್ದಾರಿ ಬರುತ್ತೆ. ಅದೇನಾದರೂ ಇರಲಿಲ್ಲ ಅಂದರೆ ಗಾಡಿ ಓನರೇ ಅಷ್ಟೂ ಲಯಬಿಲಿಟಿನ ಹೊತ್ಕೋಬೇಕಾಗುತ್ತೆ. ಅದು ಐದು ಲಕ್ಷ ಬರ್ಬೋದು, ಐವತ್ತು ಲಕ್ಷ ಬರ್ಬೋದು, ಅರುವತ್ತು ಲಕ್ಷ ಬರ್ಬೋದು. ಹಾಗಾಗಿ ಇನ್ಶೂರೆನ್ಸನ್ನು ನಾವು ಮಾಡದೆ ಹೋದರೆ, ಓನರ್ ಸುರೇಶ್ ಒಂದು ಮಾತು ಚೆನ್ನಾಗಿ ಹೇಳಿರು, ಗಾಡಿನ ಟ್ರಾನ್ಸ್ಫರ್ ಮಾಡದೆ ಹೋದರೆ, ರೈಟನ್ನು ನೀವು ಆರ್ ಟಿ ಒ ಆಫೀಸಲ್ಲಿ ಏನಾದರೂ ವೆಹಿಕಲ್ ಟ್ರಾನ್ಸ್ಫರ್ ಅಧಿಕೃತವಾಗಿ ಆಗದೆ ಹೋದರೆ, ನೀವು ಎಷ್ಟು ಜನಕ್ಕೆ ಕೊಟ್ಟಿದ್ರು ಒರಿಜಿನಲ್ ಓನರ್ ಹತ್ರನೇ ಹುಡ್ಕೊಂಬರ್ತಾರೆ, ಅವರೇ ಪರಿಹಾರ ಕೊಡಬೇಕಾಗತ್ತೆ. ಅದನ್ನು ನೀವು ತಂದೆ ತಾಯಿಗಳ ಜೊತೆ ಮಾತಾಡಬೇಕು. ಸುಮಾರು ಜನ ಇಂಥ ಶಿಕ್ಷೆಗೆ ಒಳಗಾಗ್ಬಿಟ್ಟಿದ್ದಾರೆ. ಟ್ರ್ಯಾಕ್ಟ್ರ್ ಕೊಟ್ಟಿರ್ತಾರೆ, ವೆಹಿಕಲ್ ಕೊಟ್ಟಿರ್ತಾರೆ, ಆರ್ ಸಿ ಚೇಂಜ್ ಆಗಲ್ಲ. ಆರ್ ಸಿ ಚೇಂಜ್ ಆಗಲಿಲ್ಲ ಅಂದರೆ ಹತ್ತು ಕೈ ಬದಲಾವಣೆ ಆಗಿರಲಿ, ಅದು ಹತ್ತು ಕೈ ಬದಲಾವಣೆ ಆಗಿದ್ದರೂ ಒರಿಜಿನಲ್ ಆರ್ ಸಿ ಓನರ್ ಯಾರಿರ್ತಾರೆ ಅವ್ರ ಮೇಲೇ ಕ್ಲೈಮ್ ಹೋಗುತ್ತೆ, ಅವರೇ ಲಯಬಲ್ ಆಗ್ತಾರೆ. ಇನ್ನು ವೆಹಿಕಲಲ್ಲಿ.